ಮಟ್ಟಣ್ಣವರೇ, ಇನ್ನೂ ನಾನು ಕಲ್ತಿದ್ದು ಬಾಕಿ ಇದೆ, ನೀವೊಂದೆರಡು ಹೇಳಿ. ನಿಮಗೆ ಪುನಃ ಹೇಳಿದ್ದೀನಿ, ಪವರ್ ಟಿವಿಯಲ್ಲಿ ಸತ್ಯಾನಾವರಣ ಮಾಡ್ತೀನಿ ಅಂತ. ಏನಂತೂ ನಿಮಗೂ ಗೊತ್ತಿದೆ. ಅದೇ ನೀವು ತೋರಿಸ್ತಾ ಇದ್ರಲ್ಲ ಕಾಲ್ ಬರುತ್ತೆ ಅಂತ, ಕುಡ್ದಾಗ ಏನಾಗುತ್ತೆ ಅಂತ ನಿಮಗೂ ಗೊತ್ತಿದೆ. ಅದಕ್ಕೆ ಕೂತ್ಕೊಂಡು ಮಾತಾಡುವ. ಪವರ್ ಟಿವಿಗೆ ಬನ್ನಿ, ನಿಮಗೆ ಬುಕ್ಕೆ ಒಟ್ಟಿಗೆ ನಾವು ಕಾಯ್ತಾ ಇದ್ದೀವಿ. ರೆಡ್ ಕಾರ್ಪೆಟ್ ನಿಮ್ಮ ಎಲ್ಲ ಯೂಟ್ಯೂಬ್ ಲೈವ್ಗಳನ್ನು ಅಲ್ಲಿ ಕೊಡ್ಬೋದು. ಇಲ್ಲ ಬನ್ನಿ ಭಟ್ರ ಚಾನಲ್ಗೆ ಬನ್ನಿ. ನನಗೇನು ಶೋಕಿ ಇಲ್ಲಪ್ಪ, ಸ್ಯಾಟಲೈಟಲ್ಲೇ ಮಾಡಬೇಕಂತ ನಮ್ಮ ಭಟ್ರ ಚಾನಲ್ ಇದೆ, ಅಲ್ಲಿಗೆ ಬಂದರೂ ಆಗ್ಬೋದು. ಇಲ್ಲ ಕಾರಲ್ಲೇ ಲೈವ್ ಕೊಡ್ತೀರಾ, ಹಿಂಗೆ ಹಾಕ್ಕೊಂಡು ಬರ್ತೀವಿ, ಬನ್ನಿ ಕೂತ್ಕೊಳ್ಳುವ, ಮಾತಾಡುವ, ನ್ಯಾಯ ಕೊಡಿಸುವ,
ಸಮಾಜದ ಮುಂದಿಡುವ ಒಟ್ಟಿನಲ್ಲಿ.
ಇನ್ನೊಂದು ನಾನು ಮರ್ತೇ ಹೋಯ್ತು, ಸಾರಿ, ನಿಮ್ಮ ಟೈಮ್ ಆದ್ರೂ ಹೇಳ್ತೀನಿ. ನಿನ್ನೆ ಅವ್ರು ಹೇಳ್ತಾ ಇದ್ರು, ಕಡೆಯ ಕ್ಷಣದಲ್ಲಿ ಸೌಜನ್ಯ ಏನೇನು ಮಾತಾಡ್ತಾ ಇದ್ಲು ಅಂತ.
ಓಕೆ.
ಸಾಯುವಾಗ ಅವಳು ಹೇಳಿದ್ಲಂತೆ, ಕಾಪಾಡಿ ನನ್ನನ್ನು ಬಿಟ್ಟು ಬಿಡಿ ಅಂತ ಹೇಳಿದ್ಲಂತೆ, ನಿಮ್ಮನ್ನು ಸರ್ವನಾಶ ಮಾಡ್ತೀನಿ ಅಂತ ಹೇಳ್ತಾರೆ ಅಂದರೆ ಅವಳು ಸಾಯುವ ಕಡೆಯ 4 ಶಬ್ದಗಳನ್ನು ಮಟ್ಟಣ್ಣವರು ಸೆಂಟೆನ್ಸಲ್ಲಿ ಹೇಳಿದರು.
ಓಕೆ.
ಈಗ ನನಗೆ ಡೌಟ್ ಬರ್ತಾ ಇದೆ, ಇವನೇ ಸೌಜನ್ಯನನ್ನು ರೇಪ್ ಮಾಡಿರಬೇಕು ಅನ್ನೋದು. ಕಡೆಯ ಕ್ಷಣ ರೇಪ್ ಆಗುವ ಜಲದ ಸ್ಥಳದಲ್ಲಿ ಅವಳು ಏನು ಯಾರು ಇಲ್ಲದಾಗ ಅವಳು ರೇಪ್ ಆಗಿ ಸಾಯುವಾಗ ಏನು ಮಾತಾಡಿದಾಳೆ ಆ ಮಗು ಅಂತ ಈ ಮುಟ್ಟಾಳ ಹೇಳ್ತಾನಿದ್ರೆ, ಇವನನ್ನು ಫಸ್ಟ್ ಒದ್ದು ಒಳಗಡೆ ಆಗಿ ಪುನಃ ಇನ್ಕ್ವೈರಿ ಮಾಡಬೇಕು.
ಯಾರು ಇಲ್ಲದಾಗ
ನನಗೆ ಡೌಟ್ ಇದೆ.
ಇವಂದು ಬ್ರೈನ್ ಮ್ಯಾಪಿಂಗ್ ಮಾಡಬೇಕು.
ಇವನ ಮುಖ ನೋಡುವಾಗ, ಇವನ ಹಾವಭಾವಗಳನ್ನು ನೋಡುವಾಗ ಎರಡಂತೂ ಕ್ಲೀನ್ ನನಗೆ. ಒಂದು, ಕೆಲವು ಸಲ ನೋಡಿ ಕ್ರಿಮಿನಲ್ಗಳು ಕೊಲೆ ಮಾಡಿ ಬಂದು ಅವರೇ ಹೋಗಿ ಕಂಪ್ಲೇಂಟ್ ಕೊಡೋದು, ಅವರೇ ಹೋಗಿ ಇನ್ನೊಬ್ಬರಿಗೆ ಹೇಳೋದು, ಏ ಅವನು ಕಳ್ಳ ಅವನು ಕಳ್ಳ ಅಂತ. ಯಾಕಂದ್ರೆ ತನ್ನ ಇನ್ವೆಸ್ಟಿಗೇಷನ್ ಮಾಡಬಾರ್ದು.
ಮಾಡಬಾರ್ದು.
ಎರಡು ವಿಧದ ಡೌಟ್ ಇದೆ. ಒಂದು, ಸಾಮೂಹಿಕ ಅತ್ಯಾಚಾರದಲ್ಲಿ ಮದುವೆ ಆದ್ಮೇಲೆ ಸಾಮೂಹಿಕ ವಿವಾಹದಲ್ಲಿ ಇವನು ವಿಕ್ಟಿಮು ಅನ್ನೋದು, ಯಾಕಂದ್ರೆ ಇವನಿಗೂ ಗೊತ್ತಿದೆ ಅನ್ನೋದು.
ಗೊತ್ತಿದೆ.
ಎರಡನೇದಾಗಿ ಸೌಜನ್ಯ ಏನು ಮಾತಾಡಿದಾಳೆ ಕೊನೆ ಕ್ಷಣದ ಮಾತುಗಳನ್ನು ಇವನು ಲೈವ್ ಕೇಳ್ಕೊಂಡಾಗ ನಿನ್ನೆ ಯೂಟ್ಯೂಬಲ್ಲಿ ಹೇಳ್ತಾ ಇದ್ರೆ ನನಗೆ ಇವನೇ ರೇಪಿಸ್ಟ್ ಅಂತಾನೂ ಡೌಟ್ ಇದೆ.
ಓಕೆ
ಸಂತೋಷ್ ರಾವ್ ಒಟ್ಟಿಗೆ ಇವನು ಇದ್ದಾನ ಅನ್ನುವ ಡೌಟ್ ಇದೆ.
ಓಕೆ
ಸಂತೋಷ್ ರಾವ್ ಈಗ ಸಾಕ್ಷಿ ಆಧಾರದ ಕೊರತೆಗಳಲ್ಲಿ ಇಲ್ಲ ಅಂತ ಹೇಳ್ತಾರೆ. ಕರೆಕ್ಟ್, ಹೌದು.
ಓಕೆ, ಎಲ್ಲ ಸಾಕ್ಷಿ ಇವನಿಗೆ ಮ್ಯಾಚ್ ಆಗ್ತಾ ಇರ್ಬೋದು ಹಾಗಾದ್ರೆ.
ಈಗ ನೋಡಿದ್ರೆ ಇವನನ್ನು ಬ್ರೈನ್ ಮ್ಯಾಪಿಂಗ್ ಹಾಕ್ಬೇಕು. ಲಾಸ್ಟ್ ಏಳು ಸೌಜನ್ಯ ಮಾತಾಡಿದ ಸೆಂಟೆನ್ಸ್ಗಳನ್ನು ಇವನು ಹೇಳ್ತಾ ಇದ್ದಾನೆ. ಇದನ್ನು ನಾನು SITಗೆ ಬರ್ಕೊಡ್ತೀನಿ.
Okay okay
correct. ಅವನು ಹೆಂಗೆ ಫೈಂಡ್ ಔಟ್ ಮಾಡ್ದ? ಅವಳು ಹೇಳಿದ್ದನ್ನು ಕೇಳಿಸ್ಕೊಂಡ ಅವನು ಯಾರು? ಇವನು ಆವಾಗ ಎಲ್ಲಿದ್ದ? ಇವನೇನಾದ್ರೂ ಅವಳನ್ನು ರೇಪ್ ಮಾಡಿದ್ನ? ರೇಪ್ ಮಾಡಿಬಿಟ್ಟು ರೇಪ್ ಆದ ಆ ಸೌಜನ್ಯನ ಮನೆಯವರೊಟ್ಟಿಗೆ ತಾನು ಸಿಕ್ಕಾಕಬಾರ್ದಂತ ಹೋಗಿ ಸೇರ್ಕೊಂಡಿದ್ದಾನ ಅನ್ನುವ ಡೌಟ್ ಶುರುವಾಗಿದೆ ನನಗೆ.
okay okay.